ಭಾರತ ಎರಡು ಸಾವಿರದ ಇಪ್ಪತ್ತಾರರ ವೇಳೆಗೆ ನೂರು ಗಿಗಾವ್ಯಾಟ್ ಸೌರಶಕ್ತಿ ಉತ್ಪಾದನೆಗೆ ಯೋಜನೆ ರೂಪಿಸಿದೆ ಎಂದು ಕೇಂದ್ರ ನವೀಕರಿಸಬಹುದಾದ ಇಂಧನ ಸಚಿವ ಪ್ರಲ್ಹಾದ್ ಜೋಶಿ ಹೇಳಿದ್ದಾರೆ. ದೆಹಲಿಯಲ್ಲಿ ನಿನ್ನೆ ನಡೆದ ಇಂಧನ ನಾಯಕತ್ವ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಅವರು, ಭಾರತ ಸೌರಶಕ್ತಿ ಉತ್ಪಾದನಾ ಸಾಮರ್ಥ್ಯದಲ್ಲಿ ತ್ವರಿತ ಬೆಳವಣಿಗೆ ಕಂಡಿದೆ. ದೇಶೀಯ ಬೇಡಿಕೆ ಪೂರೈಸುವ ಜೊತೆಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ರಫ್ತಿಗೂ ಉತ್ತೇಜನ ನೀಡಿದೆ ಎಂದರು. ದಶಕದ ಹಿಂದೆ ಎರಡು ಪಾಯಿಂಟ್ ಮೂರರಷ್ಟಿದ್ದ ಗಿಗಾವ್ಯಾಟ್ ಈಗ ಸರಿಸುಮಾರು ಅರವತ್ತೇಳಕ್ಕೆ ಏರಿಕೆ ಕಂಡಿದೆ. ಈ ಮೂಲಕ ಮೇಕ್ ಇನ್ ಇಂಡಿಯಾಗೆ ಪೂರಕವಾಗಿದೆ. ಸೌರ ಪಿಎಲ್ಐ ಯೋಜನೆ ದೇಶಕ್ಕೆ ಅತ್ಯಾಧುನಿಕ ಸೌರಶಕ್ತಿ ಮಾಡೆಲ್ ಉತ್ಪಾದನಾ ತಂತ್ರಜ್ಞಾನವನ್ನು ಒದಗಿಸಿದ್ದು, ಒಂದು ಪಾಯಿಂಟ್ ಒಂದು ಲಕ್ಷ ಕೋಟಿ ಆರ್ಥಿಕ ಉಳಿತಾಯದ ಜೊತೆಗೆ ಸುಮಾರು ನಲವತ್ತೈದು ಸಾವಿರ ಜನರಿಗೆ ನೇರ ಉದ್ಯೋಗವನ್ನು ಸೃಷ್ಟಿಸಿದೆ. ಇದಲ್ಲದೆ ಆಮದು ಅವಲಂಬನೆಯನ್ನು ತಗ್ಗಿಸಿದೆ ಎಂದು ಸಚಿವರು ತಿಳಿಸಿದ್ದಾರೆ. ಪಿಎಲ್ಐ ಯೋಜನೆಯಡಿ ನಲವತ್ತೆಂಟು ಗಿಗಾವ್ಯಾಟ್ ಸಂಯೋಜಿತ ಸೌರ ಪಿವಿ ಮಾದರಿ ಉತ್ಪಾದನೆ ಯೋಜನೆಗಳು ಪ್ರಸ್ತುತ ಅನುಷ್ಠಾನದಲ್ಲಿದ್ದು, ಹೂಡಿಕೆಯನ್ನು ಆಕರ್ಷಿಸುತ್ತಿವೆ ಎಂದು ತಿಳಿಸಿದರು.